ಎಲ್ಲ ನಮಸ್ಕಾರ. ಇಂದು ನಾನು ನಾಗೇಶ್ ಹೆಗಡೆಯವರು ರಚಿಸಿರುವ ಪೂಚಂತೇ ಗ್ರೇಟ್ ಯಾಕಂತೆ ಎನ್ನುವ ಕೃತಿಯೊಂದಿಗೆ ಆಗಮಿಸಿದ್ದೇನೆ. ವೀಕ್ಷಕರಿಗೆಲ್ಲ ನಾಗೇಶ್ ಹೆಗಡೆಯವರು ತುಂಬ ಚಿರಪರಿಚಿತರು ಅವರ ಲೇಖನಗಳಿಂದ. ಇದು ನಾಗೇಶ್ ಹೆಗಡೆಯವರೇ ಹಾಕಿದ್ದಾರೆ. ತೇಜಸ್ವಿಯವರೊಂದಿಗಿನ ಒಂದು ಚಿತ್ರ, ಒಂದು ಅಪರೂಪದ ಚಿತ್ರವನ್ನು ಹಾಕಿದ್ದಾರೆ. ಈ ಕೃತಿ ಆರಂಭವಾಗೋದು ತೇಜಸ್ವಿಯವರ ನೆನಪಿನಲ್ಲಿ. ಭೂಮಿ ಬುಕ್ಸ್ ಇದರ ಪ್ರಕಟಣೆ ಮಾಡಿದೆ. ಬೆಲೆ 150 ರೂಗಳು. ಒಟ್ಟು 13 ಅಧ್ಯಾಯಗಳಿದ್ದಾವೆ ಇದರಲ್ಲಿ. ನೋಡಿ, ಒಟ್ಟು 13 ಅಧ್ಯಾಯಗಳು. ಪೂರ್ಣಚಂದ್ರ ತೇಜಸ್ವಿ ಅವರ ನೆನಪಿನಿಂದ ಆರಂಭವಾಗುವ ಈ ಕೃತಿ ನಿಸರ್ಗದ ಬಗ್ಗೆ ಹಲವಾರು ಕುತೂಹಲಗಳ ಇರ್ಬೋದು ಓದುಗರಿಗೆ, ಮಕ್ಕಳಿಗೆ, ಹಿರಿಯರಿಗೆ ಬಹಳಷ್ಟು ಕುತೂಹಲಗಳಿರ್ತವೆ ನಿಸರ್ಗದ ಬಗ್ಗೆ. ಆ ಎಲ್ಲ ಕುತೂಹಲಗಳನ್ನು ತಣಿಸುವಂತಹ ಲೇಖನಗಳನ್ನು ಅವರು ಇಲ್ಲಿ ನೀಡಿದ್ದಾರೆ. ಆಮೇಲೆ ಅದರ ಜೊತೆಗೆ ವೈಜ್ಞಾನಿಕ ಕೌತುಕಗಳನ್ನು ಸಹ ವಿವರಿಸಿದ್ದಾರೆ. ತುಂಬ ವೈಜ್ಞಾನಿಕ ವಿಚಾರಧಾರೆಗಳು ಇಲ್ಲಿದೆ. ಇದು ನೋಡಿ, ನರಕಮಂಡಲದಲ್ಲಿ ತೀವ್ರ ಜೀವಿಗಳು, ಅಂದರೆ ಜೀವಿಗಳು ಉಳಿಯೋದಿಲ್ಲ. ಮೈಕ್ರೋ ಆರ್ಗನಿಸಮ್ಸ್ ಬಗ್ಗೆ ನಾವೇನು ಮಾತಾಡ್ತೀವಲ್ಲ, ಅದರ ಬಗ್ಗೆ ಇಲ್ಲಿ ಒಂದಷ್ಟು ಲೇಖನಗಳನ್ನು ನಾವು ನೋಡ್ತೇವೆ. ಇಲ್ಲಿರೋ ಎಲ್ಲ ಲೇಖನಗಳು ಒಂದಕ್ಕೊಂದು ಸಂಬಂಧ ಇರೋದಿಲ್ಲ, ರಿಲೇಟೆಡ್ ಇರೋದಿಲ್ಲ. ಬೇರೆ ಬೇರೆ ರೀತಿಯ ವೈವಿಧ್ಯತೆಯನ್ನು ಈ ಲೇಖನದಲ್ಲಿ ನಾವು ಕಾಣ್ತೇವೆ. ಈಗ ಜೀವ ಸಂಕುಲದಲ್ಲಿ ಕ್ರಿಮಿಗಳೇನಾದರೂ ನಾಶ ಆದರೆ ಆ ಕೆಲಸವನ್ನು ನಾವು ಮಾಡಲಿಕ್ಕಾಗಲ್ಲ. ಆ ಪ್ರತಿಯೊಂದು ಜೀವಿಗೂ ಅದರದ್ದೇ ಆದ ಒಂದಷ್ಟು ಕೆಲಸಗಳಿರ್ತವೆ. ರಾಮದೇವರ ಬೆಟ್ಟದಲ್ಲಿ ಜಟಾಯು ನಿಮಗೆ ಗೊತ್ತಿರ್ಬೋದು. 9 ಕಡೆ ಸಂರಕ್ಷಣಾ ಕೇಂದ್ರಗಳಿದ್ದಾವೆ. ಇಲ್ಲಿ ಏನೇನು ಆಗ್ತಾ ಇದೆ, ರಣಹದ್ದುಗಳಿಗೆ ಯಾವ ಥರ ಇಲ್ಲಿ ಮಾಡ್ತಾರೆ. ಯಾಕಂದರೆ ಪ್ರತಿಯೊಂದು ಜೀವಿ ಅವಶ್ಯಕತೆ ಅಂತ ನಾನು ಹೇಳಿದ್ನಲ್ವ, ಯಾವ ಜೀವಿ ಕೆಲಸವನ್ನು ನಾವು ಮಾಡಲಿಕ್ಕಾಗಲ್ಲ, ಎಲ್ಲ ನಾವೇ, ಎಲ್ಲ ಕಡೆಗೂ ನಾವೇ ಇರಬೇಕು ಅಂದರೆ ಆ ಥರ ಒಂದು ಪರಿಸರ ಕಾಳಜಿಯ ಕುರಿತ ಒಂದಷ್ಟು ಲೇಖನಗಳಿಲ್ಲಿವೆ. ಮತ್ತು ಇನ್ನೊಂದೇನೆಂದರೆ, ಇದು ನೀಲಕುರಿಂಜಿ ಅಂತ ಭಾಳಷ್ಟು ನಾವು ಕೇಳ್ತೀವಲ್ಲ ಈ ಹೂವಿನ ಬಗ್ಗೆ, ನಿಸರ್ಗದ ನಿಗೂಢ ಕುರಿಂಜಿ ಲೋಕ ಅಂತ. ಇಲ್ಲಿ ಏನಪ್ಪ ಅಂತಂದರೆ, ನಮಗೆ ಯಾವುದೇ ಒಂದು ವಿಚಾರಧಾರೆಗಳು ಗೊತ್ತಾಗಬೇಕು ಅಥವಾ ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಗಬೇಕು ಅಂದರೆ, ಈಗ ನಾವು internet, WhatsApp, Facebook, video call ಅಂತೆಲ್ಲ ನಾವು ನೋಡ್ಕೊಂಡು ಹೋಗ್ತೇವೆ. ಆದರೆ ಇದು ಯಾವ ಒಂದು ಇನ್ಫಾರ್ಮೇಷನ್ನು ಗೊತ್ತಿಲ್ಲದೇ 12 ವರ್ಷಕ್ಕೊಂದು ಸಾರಿ ಇವೆಲ್ಲವೂ ತನಗೆ ತಾನಾಗೇ ಸೇರಿಕೊಂಡು ನಿಸರ್ಗದಲ್ಲಿ ಒಂದು ವರ್ಣಮಯ ಒಂದು ಸಂಭ್ರಮವನ್ನು ಮಾಡ್ತವೆ ಅಂತ ಹೇಳಿ ಇವರು ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಒಂದು ಕೌತುಕ ಸಹ ಅಲ್ವಾ. ಇಂಥ ಹಲವಾರು ಲೇಖನಗಳು.
ಮಂಜು ಕವಿದ ಘಟ್ಟದಲ್ಲಿ ವಿವೇಕ ಮಾರ್ಗ, ಪರಿಸರ ಕಾಳಜಿಯ ಲೇಖನಗಳು, ಸುಮಾರು ಲೇಖನಗಳು, ಒಟ್ಟು 13 ಲೇಖನಗಳು ಇಲ್ಲಿ ನಾವು ನೋಡ್ಬೋದು. ಹುಳದಂತೆ ತೆವಳುತ್ತಾ ಸಾಗುವ ಜೇಡ, ರೈತ ಮಿತ್ರ ಲಿಂಕ್ಸ್ ಜೇಡ, ಇವುಗಳ ಕುರಿತ ಒಂದಷ್ಟು ಲೇಖನಗಳು, ಸೈಕಲ್ ಚಕ್ರದಂತಹ ಚಲನೆಯ ಲಾಗಾ ಜೇಡ, ಕೆಲವು ಫೋಟೋಗಳನ್ನು ಸಹ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಕೃತಿ ಏನಾಗಿದೆ ಅಂದರೆ ಒಂದು ವಿಚಾರಧಾರೆಯನ್ನು ಭಾಳಷ್ಟು ತಿಳಿಸುತ್ತೆ, ವಿಜ್ಞಾನದ ಒಂದು ವಿಚಾರಗಳನ್ನು ತಿಳಿಸುತ್ತೆ. ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ಹೋಗ್ತಾರೆ ನಾಗೇಶ್ ಹೆಗಡೆ ಅವರೊಬ್ಬರು. ನಾನು ಓದಿರೋ ಪ್ರಕಾರ ಪ್ರತಿಯೊಂದು ನಿಸರ್ಗದ ಪ್ರಕೃತಿಯ ವಿಚಾರಗಳನ್ನು ಅವರು ಎಕ್ಸ್ಪ್ಲೇನ್ ಮಾಡಿ ಸರಳವಾಗಿ ನಮಗೆ ಓದುಗರಿಗೆ ನೀಡ್ತಾರೆ. ಹಾಗಾಗಿ ಈ ಕೃತಿಯನ್ನು ಹೆಚ್ಚಾಗಿ ನಾವು ಆರಾಮಾಗಿ ಓದ್ಕೋಬೋದು, ಯಾವುದೇ ತೊಂದರೆ ಇಲ್ಲ ಆದಂತೆ ಈ ಕೃತಿ ನಮ್ಮನ್ನು ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಈ ಒಂದು ಪುಟ್ಟ ಪರಿಚಯವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.